ಹಾಯ್ ಫ್ರೆಂಡ್ಸ್, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ ಅಧ್ಯಾಯ 2 ಕರ್ನಾಟಕದ ಭೂ ಸ್ವರೂಪಗಳು. ಕರ್ನಾಟಕದ ಜಿಯೋಗ್ರಫಿ ಒಳಗೆ ಕರ್ನಾಟಕದ ಭೂ ಸ್ವರೂಪಗಳಂತೇಳಿ ಎರಡನೇ ಅಧ್ಯಾಯನ ನೋಡ್ಕೊಳ್ಳೋಣ ಸ್ನೇಹಿತರೆ ಇವತ್ತಿನ ಕ್ಲಾಸಲ್ಲಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಕರ್ನಾಟಕದ ಭೂ ಸ್ವರೂಪಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸ್ತೀವಿ ಸ್ನೇಹಿತರೆ. ಯಾವ್ಯಾವ? ಒಂದು ಕರಾವಳಿ ಪ್ರದೇಶ, ಇನ್ನೊಂದು ಪಶ್ಚಿಮ ಘಟ್ಟಗಳು, ಇನ್ನೊಂದು ಮೈದಾನ ಅಂತೇಳಿ. ಕರ್ನಾಟಕದ ಭೂ ಸ್ವರೂಪವನ್ನು ಮೂರು ಭಾಗಗಳಾಗಿ ವಿಭಾಗಿಸ್ತೀವಿ. ಅದು ಒಂದನೇದು ಯಾವತ್ತನ್ನ ಕರಾವಳಿ ಪ್ರದೇಶ, ಪಶ್ಚಿಮ ಘಟ್ಟಗಳು, ಮೂರನೇದು ಏನಂತಂದ್ರೆ ಮೈದಾನ ಅಂತೇಳಿ ವಿಭಾಗ ಮಾಡ್ತೀವಿ ಸ್ನೇಹಿತರೆ. ಇವತ್ತಿನ ಕ್ಲಾಸಲ್ಲಿ ಕರಾವಳಿ ಪ್ರದೇಶ ಮತ್ತು ಪಶ್ಚಿಮ ಘಟ್ಟಗಳ ಬಗ್ಗೆ ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಕ್ಲಾಸಲ್ಲಿ ಮೈದಾನದ ಬಗ್ಗೆ ತಿಳಿತಾ ಹೋಗೋಣ. ನೋಡಿ, ಕರಾವಳಿ ಪ್ರದೇಶ. ಕರಾವಳಿ ಪ್ರದೇಶ ಅಂದರೆ ಏನು ಗೊತ್ತಾ ಸ್ನೇಹಿತರೆ? ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳ ಪಶ್ಚಿಮಕ್ಕಿರುವ ವಿಭಾಗವೇ ಕರಾವಳಿ ಪ್ರದೇಶ ಅಂತ ಕರಿತೀವದ. ಈ ಭಾಗದಲ್ಲಿ, ಕರ್ನಾಟಕದ ಈ ಭಾಗದಲ್ಲಿ ಇಲ್ಲಿ ಅರೇಬಿಯನ್ ಸಿ ಕಂಡುಬರ್ತೈತಿ, ಅರಬ್ಬಿ ಸಮುದ್ರ, ಮತ್ತು ಇಲ್ಲಿ ಪಶ್ಚಿಮ ಘಟ್ಟಗಳು ಕಂಡುಬರ್ತವೆ. ಎರಡರ ಮಧ್ಯೆ ಕಂಡುಬರುವ ಭೂಪ್ರದೇಶವನ್ನು ಕರಾವಳಿ ಅಂತ ಕರಿತೀವಿ ಸ್ನೇಹಿತರೆ. ಇದು ಕರ್ನಾಟಕದ ಕರಾವಳಿ. ಕರ್ನಾಟಕದ ಕರಾವಳಿ ಒಟ್ಟು ಉದ್ದ ಇಂಪಾರ್ಟೆಂಟ್ ಸ್ನೇಹಿತರೆ, ಭಾಳ ಸತಿ ಕ್ವಶನ್ ಕೇಳೋಣ. ಕರ್ನಾಟಕದ ಒಟ್ಟು ಕರಾವಳಿ ಉದ್ದ 320 ಕಿಲೋಮೀಟರ್. ಕರ್ನಾಟಕದ ಕರಾವಳಿ ಒಟ್ಟು ಉದ್ದ 320 ಕಿಲೋಮೀಟರ್. ನೋಡಿ, ಈ ಕರಾವಳಿಯು ಉತ್ತರದಲ್ಲಿ ಕಾರವಾರದಿಂದ ದಕ್ಷಿಣದಲ್ಲಿ ಮಂಗಳೂರಿನವರೆಗೆ ಹರಡಿಕೊಂಡಿದೆ. ನೋಡಿ, ಎಲ್ಲಿಂದ ಎಲ್ಲಿವರೆಗೆ ಅಂತ ಕೇಳಿದ ಸ್ನೇಹಿತರೆ, ಇಂಪಾರ್ಟೆಂಟ. ಕಾರವಾರದಿಂದ ದಕ್ಷಿಣದಲ್ಲಿ ಮಂಗಳೂರಿನವರೆಗೆ ಈ ಕರಾವಳಿ ಹರಡಿಕೊಂಡೈತಿ. ಎಷ್ಟು ಜಿಲ್ಲೆಗಳಲ್ಲಿ ಈ ಕರಾವಳಿ ಹರಡಿಕೊಂಡದ ಅಂತ ಕೇಳಿದಾಗ ಒಂದು 3 ಜಿಲ್ಲೆಗಳಲ್ಲಿ ಹರಡಿಕೊಂಡದ ಸ್ನೇಹಿತರೆ. ಒಂದನೇದು ಯಾವತ್ತಂದ್ರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ. ನೋಡ್ರಿ, 3 ಜಿಲ್ಲೆಗಳಲ್ಲಿ ಕರಾವಳಿ ಪ್ರದೇಶವನ್ನು ಹಂಚಿಕೊಂಡವು ನಮ್ಮ 3 ಜಿಲ್ಲೆಗಳು. ಕರ್ನಾಟಕದ 3 ಜಿಲ್ಲೆಗಳು ಏನು ಮಾಡಿರ್ತಂದಾಗ ಕರಾವಳಿಯನ್ನು ಹಂಚಿಕೊಂಡವ. ಅದು ಉತ್ತರ ಕನ್ನಡ, ಎರಡನೇದು ದಕ್ಷಿಣ ಕನ್ನಡ, ಮೂರನೇದು ಉಡುಪಿ. ಗೊತ್ತಿರಲಿ, ಇಂಪಾರ್ಟೆಂಟ್ ಸ್ನೇಹಿತರೆ. ಅತಿ ಹೆಚ್ಚು ಕರಾವಳಿಯನ್ನು ಹಂಚಿಕೊಂಡಿರುವ ಜಿಲ್ಲೆ ಯಾವುದಂದ್ರೆ ಉತ್ತರ ಕನ್ನಡ, ಎರಡನೇದು ದಕ್ಷಿಣ ಕನ್ನಡ, ಮೂರನೇದು ಸಾರಿ ಎರಡನೇದು ಅತಿ ಹೆಚ್ಚು ಹೊಂದಿದ್ದು ಯಾವುದಂದ್ರೆ ಉಡುಪಿ, ಮೂರನೇದು ದಕ್ಷಿಣ ಕನ್ನಡ. ಅದು ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ. ನೋಡಿರಿ, ಈ ಭಾಗದಲ್ಲಿ ಇದು ಕರ್ನಾಟಕದ ಕರಾವಳಿ ಪ್ರದೇಶ. ಕರ್ನಾಟಕದ ಕರಾವಳಿ ಪ್ರದೇಶ ಇದು ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ. ನೆಕ್ಸ್ಟ್ ಇದು ಉಡುಪಿ, ಉಡುಪಿ, ದಕ್ಷಿಣ ಕನ್ನಡ, DK Dakshina Kannada ಜಿಲ್ಲೆ. ಹೌದಾ? ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ 320 ಕಿಲೋಮೀಟರ್ ಕರಾವಳಿಯನ್ನು ಹಂಚಿಕೊಂಡವು ಸ್ನೇಹಿತರೆ. ಅದಕ್ಕೆ ಕರಾವಳಿಯನ್ನು ಹಂಚಿಕೊಂಡವು. ನೆಕ್ಸ್ಟ್ ಕರ್ನಾಟಕದ ಕರಾವಳಿಯ ಹೆಸರು ಇಂಪಾರ್ಟೆಂಟ್, ಇದು ಭಾಳ ಸತಿ ಕ್ವಶನ್ ಕೇಳ ಸ್ನೇಹಿತರೆ. ಕರ್ನಾಟಕದ ಕರಾವಳಿಯ ಹೆಸರು ಏನಂತ ಕೇಳಿದಾಗ ಕೆನರಾ ಅಥವಾ ಮೆಕ್ರಾಲ್ ತೀರ ಅಂತ ಕರಿತೀವಿ. ಕರ್ನಾಟಕದ ಕರಾವಳಿಯ ಹೆಸರೇನು? ಕೆನರಾ ಅಥವಾ ಮೆಕ್ರಾಲ್ ತೀರ. ಕರ್ನಾಟಕದ ಕರಾವಳಿಯ ಹತ್ತಿರ ಕಂಡುಬರುವ ದ್ವೀಪ ಮತ್ತು ಬೀಚ್ಗಳು ಇಂಪಾರ್ಟೆಂಟ್. ಕರ್ನಾಟಕ ಕರಾವಳಿ ಹತ್ತಿರ ಕಂಡುಬರುವ ದ್ವೀಪಗಳು ಮತ್ತು ಬೀಚ್ಗಳು, ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಆಪ್ಷನ್ ಎ ಅಂಜು ದ್ವೀಪ, ಆಪ್ಷನ್ ಎ ಅಂಜು ದ್ವೀಪ. ಇದು ಸಹ ಕರ್ನಾಟಕದ ಅತ್ಯಂತ ಸುಂದರವಾದ ದ್ವೀಪ ಅಂತೇಳಿ ಕರೆಸಿಕೊಳ್ತದೆ ಸ್ನೇಹಿತರೆ. ಅದು ಅಂಜು ದ್ವೀಪ ನೋಡಿ. ಕರ್ನಾಟಕದ ಅತ್ಯಂತ ಸುಂದರವಾದ ದ್ವೀಪ ಯಾವುದಂದ್ರೆ ಅಂಜು ದ್ವೀಪ. ಇದು ಎಲ್ಲಿ ಕಂಡುಬರ್ತದೆ? ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಳಿ. ಇಂಪಾರ್ಟೆಂಟ, ಯಾವುದರ ಬಳಿ ಕಂಡು ಬರ್ತದೆ ಕೇಳ್ತಾನೆ ಸ್ನೇಹಿತರೆ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಳಿ ಕಂಡುಬರುತ್ತೆ ಯಾವುದು? ಅಂಜು ದ್ವೀಪ. ಇದು ಕರ್ನಾಟಕದ ಸುಂದರವಾದ ದ್ವೀಪ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಸೆಂಟ್ ಮೇರಿಸ್ ದ್ವೀಪ. ಸೆಂಟ್ ಮೇರಿಸ್ ದ್ವೀಪ ಅತಿ ಹೆಚ್ಚು ತೆಂಗು ಬೆಳೆಯುವುದರಿಂದ ಇದನ್ನು ಕೋಕೋನಟ್ ದ್ವೀಪ ಎಂದು ಕರಿತೀವಿ ನೋಡಿ ಸ್ನೇಹಿತರೆ. ಸೆಂಟ್ ಮೇರಿಸ್ ದ್ವೀಪದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯಲಾಗುತ್ತೆ, ಅದಕ್ಕಾಗಿ ಇದನ್ನು ಕೋಕೋನಟ್ ಐಲ್ಯಾಂಡ್ ಅಂತ ಕರಿತೀವಿ, ಕೋಕೋನಟ್ ಐಲ್ಯಾಂಡ್ ಅಂತ. ಅಥವಾ ಸ್ಥಳೀಯವಾಗಿ ಇದನ್ನು ಏನಂತ ಕರಿತೀವಿ ಅಂತ ಕೇಳಿದಾಗ ತೊನ್ಸೆಪಾರ್. ಇಂಪಾರ್ಟೆಂಟ್. ಸ್ಥಳೀಯವಾಗಿ ಸೆಂಟ್ ಮೇರಿಸ್ ದ್ವೀಪವನ್ನು ಏನೆಂದು ಕರೆಯಲಾಗುತ್ತೆ ಅಂತ ಕೇಳಿದಾಗ ತೊನ್ಸೆಪಾರ್ ದ್ವೀಪ ಅಂತ ಕರೆಯಲಾಗುತ್ತಾ. ಇದು ಎಲ್ಲಿ ಕಂಡು ಬರ್ತದೆ ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ. ಮಲ್ಪೆ ಹತ್ತಿರ, ಉಡುಪಿ ಜಿಲ್ಲೆಯ ಮಲ್ಪೆ ಹತ್ತಿರ ಕಂಡುಬರ್ತದೆ. ಯಾವುದು ಸ್ನೇಹಿತರೆ? ಮಲ್ಪೆ, ಸಾರಿ, ತೊನ್ಸೆಪಾರ್ ದ್ವೀಪ ಉಡುಪಿ ಜಿಲ್ಲೆಯ ಮಲ್ಪೆ ಹತ್ತಿರ ಕಂಡುಬರ್ತೈತಿ. ಇಂಪಾರ್ಟೆಂಟ. ಇದನ್ನು ಕೋಕೋನಟ್ ಐಲ್ಯಾಂಡ್ ಅಂತ ಕರಿತೀವಿ, ಅತಿ ಹೆಚ್ಚು ತೆಂಗು ಬೆಳೆಯುವುದರಿಂದ. ಸ್ಥಳೀಯವಾಗಿ ಈ ದ್ವೀಪವನ್ನು ಏನು ಕರಿತೀವಿ? ತೊನ್ಸೆಪಾರ್ ದ್ವೀಪ ಅಂತ ಕರಿತೀವಿ. ನೆಕ್ಸ್ಟ್ ಬಂದಿದ್ದು ಯಾವುದಂದ್ರೆ ನೇತ್ರಾಣಿ ದ್ವೀಪ. ಇದು ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಹತ್ತಿರ ಕಂಡುಬರ್ತದೆ ಸ್ನೇಹಿತರೆ. ಅತಿ ಹೆಚ್ಚು ಪಾರಿವಾಳಗಳನ್ನು ಒಳಗೊಂಡಿರುವುದರಿಂದ ಇದನ್ನು ಪಿಜನ್ ಐಲ್ಯಾಂಡ್ ಅಂತ ಕರೆಯಲಾಗುತ್ತೆ ನೋಡಿ ಸ್ನೇಹಿತರೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಬಳಿ ಕಂಡುಬರ್ತೈತಿ ಅದು ನೇತ್ರಾಣಿ ದ್ವೀಪ. ಅತಿ ಹೆಚ್ಚು ಪಾರಿವಾಳಗಳನ್ನು ಒಳಗೊಂಡಿರುವುದರಿಂದ ಇದನ್ನು ಪಿಜನ್ ಐಲ್ಯಾಂಡ್ ಎಂದು ಕರೆಯಲಾಗುತ್ತೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಪ್ರಮುಖ ಬೀಚ್ಗಳು, ಕರ್ನಾಟಕದ ಪ್ರಮುಖ ಬೀಚ್ಗಳು ಇಂಪಾರ್ಟೆಂಟ. ಗೋಕರ್ಣ ಬೀಚ್, ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಬಳಿ ಕಂಡುಬರುವ ಒಂದು ಬೀಚ್ ಐತಿ ಸ್ನೇಹಿತರೆ, ಇಂಪಾರ್ಟೆಂಟ. ಹೋಮ್ ಬೀಚ್ ಇಂಪಾರ್ಟೆಂಟ್, ಇದು ಕೇಳೋಣ ಕ್ವಶನ್ನ. ಹೋಮ್ ಬೀಚ್ ಎಲ್ಲಿ ಕಂಡುಬರ್ತದೆ ಅಂದಾಗ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದ ಬಳಿ ಕಂಡುಬರ್ತದೆ ಸ್ನೇಹಿತರೆ. ಮಲ್ಪೆ ಬೀಚ್ ಇದು ಸಹ ಕೇಳೋಣ, ಉಡುಪಿಯಲ್ಲಿ ಕಂಡುಬರ್ತೈತಿ. ಸೋಮೇಶ್ವರ ಬೀಚ್ ಎಲ್ಲಿ ಕಂಡುಬರ್ತದೆ ಅಂದ್ರೆ ದಕ್ಷಿಣ ಕನ್ನಡದಲ್ಲಿ ಕಂಡುಬರ್ತೈತಿ, ಇಂಪಾರ್ಟೆಂಟ. ನೆಕ್ಸ್ಟ್ ನೋಡಿ, ಇದೇ ಕರಾವಳಿ ಪ್ರದೇಶದಲ್ಲಿ ಕಂಡುಬರುವ ಕರ್ನಾಟಕದ ಪ್ರಮುಖ ಬಂದರುಗಳು. ಹೌದಾ? ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ಕಂಡುಬರುವ ಪ್ರಮುಖ ಬಂದರುಗಳು. ಅದರಲ್ಲಿ ಮೊದಲನೇದಾಗಿ ಯಾವುದಂದಾಗ ನವಮಂಗಳೂರು ಬಂದರು. ಕರ್ನಾಟಕದ ಏಕೈಕ ರಾಷ್ಟ್ರೀಕೃತ ಬಂದರು ಯಾವುದಂತ ಕೇಳಿದಾಗ ನವಮಂಗಳೂರು ಬಂದರು. ಇದನ್ನು 1974ರಲ್ಲಿ 1974 ಮೇ 4ರಂದು ಇಂದಿರಾ ಗಾಂಧಿಯವರು ಇಂದಿರಾ ಗಾಂಧಿಯವರು ಇದನ್ನು ಉದ್ಘಾಟನೆ ಮಾಡ್ತಾರೆ ಸ್ನೇಹಿತರೆ, ನವಮಂಗಳೂರು ಬಂದರನ್ನು. ಇದನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತೆ. ನವಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತೆ. ಯಾರು ಉದ್ಘಾಟನೆ ಮಾಡ್ತಾರೆ ಅಂತ ಕೇಳಿದಾಗ ಇಂದಿರಾ ಗಾಂಧಿಯವರು 1974 ಮೇ 4ರಂದು ಉದ್ಘಾಟನೆ ಮಾಡ್ತಾರೆ. ಈ ಬಂದರಿನ ಮೂಲಕ ಅತಿ ಹೆಚ್ಚು ಏನನ್ನು ರಫ್ತು ಮಾಡಲಾಗುತ್ತಂದ್ರೆ ಕಾಫಿ, ಗ್ರಾನೈಟ್ ಶಿಲೆ ಮತ್ತು ಮೆಕ್ರಲ್ ತಳಿಯ ಮೀನುಗಳನ್ನು ಸಂಸ್ಕರಿಸಿ ಏನು ಮಾಡ್ತಾರೆ, ರಫ್ತು ಮಾಡಲಾಗುತ್ತೆ. ಯಾವುದು ಬಂದರಿನ ಮೂಲಕ? ನವಮಂಗಳೂರಿನ ಬಂದರಿನ ಮೂಲಕ, ನವಮಂಗಳೂರು ಬಂದರಿನ ಮೂಲಕ. ಇದು ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೆಸುತ್ತೆ. 1974 ಮೇ 4ರಂದು ಇಂದಿರಾ ಗಾಂಧಿ ಅವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಇದು ಇಂಪಾರ್ಟೆಂಟ ಸ್ನೇಹಿತರೆ, ಈ ಡೇಟ್ ಇಂಪಾರ್ಟೆಂಟ ನೆನಪಿರುವರೆ. ಎಷ್ಟನೇ ಬಂದರಾಗಿ ಉದ್ಘಾಟನೆ ಮಾಡ್ತಾರೆ ಅಂತ ಕೇಳಿದಾಗ, ಕರ್ನಾಟಕದ ಎಷ್ಟನೇ ಬಂದರಾಗಿ ಉದ್ಘಾಟನೆ ಮಾಡ್ತಾರೆ ಅಂತ ಕೇಳಿದಾಗ, ಕರ್ನಾಟಕದ ಸಾರಿ ದೇಶದ 9ನೇ ಬಂದರಾಗಿ, ದೇಶದ 9ನೇ ರಾಷ್ಟ್ರೀಕೃತ ಬಂದರವಾಗಿ ಇಂದಿರಾ ಗಾಂಧಿಯವರು ನವಮಂಗಳೂರು ಬಂದರನ್ನು 1974 ಮೇ 4ರಂದು ಉದ್ಘಾಟನೆ ಮಾಡ್ತಾರೆ. ನೆಕ್ಸ್ಟ್ ಬೇಲಿಕೇರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಡೈರೆಕ್ಟ್ ಕೇಳ್ತಾನೆ. ಬೇಲಿಕೇರಿ ಬಂದರು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಕೇಳ್ತಾನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ ಬೇಲಿಕೇರಿ ಬಂದರು. ಯಾವ ತಾಲೂಕಿನಲ್ಲಿ ಕಂಡುಬರ್ತದೆ? ಅಂಕೋಲ ತಾಲೂಕಿನಲ್ಲಿ ಕಂಡುಬರ್ತೈತಿ. ಇಲ್ಲಿ ಕರ್ನಾಟಕದ ದಂಡಿ ಅಂತ ಕರೆಸ್ಕೊತೈತಿ ಅದು ಅಂಕೋಲ. ಇಲ್ಲಿ ಉಪ್ಪಿನ ಸತ್ಯಾಗ್ರಹ ನೇತೃತ್ವ ವಹಿಸಿದವರು ಯಾರು ಅಂತಂದಾಗ MP Nadkarni ಅಂತ ಬರ್ತಾರೆ ಸ್ನೇಹಿತರೆ. ನೆಕ್ಸ್ಟ್, ಕರ್ನಾಟಕದಿಂದ ಸಾಗರಮಾಲಾ ಯೋಜನೆಗೆ ಆಯ್ಕೆಯಾದ ಏಕೈಕ ಬಂದರು ಯಾವುದಂತ ಕೇಳಿದಾಗ ಬೇಲಿಕೇರಿ ಬಂದರು ನೋಡಿ ಸ್ನೇಹಿತರೆ. ಕರ್ನಾಟಕದಿಂದ ಸಾಗರಮಾಲಾ ಯೋಜನೆಗೆ ಆಯ್ಕೆಯಾದ ಕರ್ನಾಟಕದ ಏಕೈಕ ಬಂದರು ಯಾವುದು ಅಂದಾಗ ಬೇಲಿಕೇರಿ ಬಂದರು. ಈ ಸಾಗರಮಾಲಾ ಯೋಜನೆ ಜಾರಿಗೆ ಬಂದಿದ್ದು 2015ರಲ್ಲಿ. ಸಾಗರಮಾಲಾ ಯೋಜನೆ ಜಾರಿಗೆ ಬಂದಿದ್ದು 2015ರಲ್ಲಿ. ಈ ಬೇಲಿಕೇರಿ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಕೇಳಿದಾಗ ಬಿಂಗೆ ನದಿಯ ತೀರದಲ್ಲಿ ಕಂಡುಬರ್ತದೆ. ಇಂಪಾರ್ಟೆಂಟ. ಬೇಲಿಕೇರಿ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ? ಬಿಂಗೆ ನದಿಯ ತೀರದಲ್ಲಿ ಕಂಡುಬರ್ತೈತಿ. ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾದಲ್ಲಿ ಕಂಡುಬರುತ್ತೆ ಅದು ಬೇಲಿಕೇರಿ ಬಂದರು. ನೆಕ್ಸ್ಟ್ ಹಂಗಾರಕಟ್ಟೆ ಬಂದರು, ಇದು ಸಹ ಇಂಪಾರ್ಟೆಂಟ್ ಸ್ನೇಹಿತರೆ, ಆಲ್ರೆಡಿ ಕ್ವಶನ್ ಆಗಿತ್ತು ಅದರ ಮೇಲೆ. ಹಂಗಾರಕಟ್ಟೆ ಬಂದರು ಇದು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಗೊತ್ತಿರ್ಬೇಕು ಸ್ನೇಹಿತರೆ, ಉಡುಪಿ ಜಿಲ್ಲೆಯಲ್ಲಿ. ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ? ಸೀತಾ ನದಿಯ ತೀರದಲ್ಲಿ. ಯಾವುದು? ಹಂಗಾರಕಟ್ಟೆ ಬಂದರು ಉಡುಪಿ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಯಾವ ನದಿಯ ತೀರದಲ್ಲಿ ಅಂದರೆ ಸೀತಾ ನದಿಯ ತೀರದಲ್ಲಿ ಕಂಡುಬರ್ತೈತಿ. ಮೀನುಗಾರಿಕೆಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡೈತಿ ಯಾವುದು? ಹಂಗಾರಕಟ್ಟೆ ಬಂದರು. ನೆಕ್ಸ್ಟ್ ಭಟ್ಕಳ ಬಂದರು. ಭಟ್ಕಳ ಬಂದರು ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ ಭಟ್ಕಳ ಬಂದರು. ಇದು ಯಾರ ಕಾಲದ ಬಂದರಾಗಿತ್ತು ಕೇಳಿದಾಗ ಶ್ರೀಕೃಷ್ಣ ದೇವರಾಯನ ಕಾಲದ ಪ್ರಮುಖ ಬಂದರಾಗಿತ್ತು ಇದು ಭಟ್ಕಳ ಬಂದರು. ಈ ಭಟ್ಕಳ ಬಂದರಿನ ಮೂಲಕ ಪರ್ಷಿಯನ್ ಕುದುರೆಗಳನ್ನು ಆಮದು ಮಾಡ್ಕೋತಿದ್ದ ಯಾರು? ಶ್ರೀಕೃಷ್ಣ ದೇವರಾಯ. ಈ ಭಟ್ಕಳ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಕೇಳಿದಾಗ ಸೆರಬಿ ನದಿಯ ದಂಡೆಯ ಮೇಲೆ ಕಂಡುಬರ್ತೈತಿ. ಅದೇ ಹಂಗಾರಕಟ್ಟೆ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಕೇಳಿದಾಗ ಸೀತಾ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಕಾರವಾರ, ಕಾರವಾರ ಬಂದರು ಅಂತ ಬರ್ತೈತಿ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಇಲ್ಲಿ ಸೀ ಬರ್ಡ್ ನೌಕಾನೆಲೆ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ಕಾರವಾರ ಬಂದರಿನ ಬಳಿ ಸೀ ಬರ್ಡ್ ನೌಕಾನೆಲೆ ಕಂಡುಬರ್ತೈತಿ. ಇಂಪಾರ್ಟೆಂಟ್.
ನೆಕ್ಸ್ಟ್ ಇಲ್ಲಿ ಗೊತ್ತಿರಲಿ ಸ್ನೇಹಿತರೆ, ಇದು ಕರ್ನಾಟಕ, ಇದು ಉತ್ತರ ಕನ್ನಡ ಜಿಲ್ಲೆ, ಉಡುಪಿ, ದಕ್ಷಿಣ ಕನ್ನಡ. ಇದು 320 ಕಿಲೋಮೀಟರ್ ಕರಾವಳಿಯನ್ನು ಹಂಚಿಕೊಂಡೈತಿ. ಇಲ್ಲಿ ಉತ್ತರದಲ್ಲಿ ಕಾರವಾರದಿಂದ ದಕ್ಷಿಣದಲ್ಲಿ ಮಂಗಳೂರಿನವರೆಗೆ ಹರಡಿಕೊಂಡೈತಿ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಪಡುಬಿದ್ರಿ ಬೀಚ್ ಅಂತೇಳಿ ಇತ್ತೀಚೆಗೆ ಬ್ಲೂ ಫ್ಲ್ಯಾಗ್ ಮಾನ್ಯತೆಯನ್ನು ಪಡೆದುಕೊಂಡ ಕರ್ನಾಟಕದ ಬೀಚ್ ಆಗಿರ್ತೈತಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಯಾವುದು? ಪಡುಬಿದ್ರಿ. ಮಲ್ಪೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಮಲ್ಪೆ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ? ಉಡುಪಿ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಅಂಗಾರಕಟ್ಟೆ ನೋಡಿ ಇಂಪಾರ್ಟೆಂಟ, ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಕುಂದಾಪುರ ಸಹ ಉಡುಪಿ. ಭಟ್ಕಳ ಇದು ಏನಪ್ಪ ಅಂತಂದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಮಂಕಿ, ಹೊನ್ನಾವರ. ಹೊನ್ನಾವರ ನೋಡಿ ಸ್ನೇಹಿತರೆ, ಯಾವ ನದಿಯ ತೀರದಲ್ಲಿ ಕಂಡುಬರ್ತೈತಿ ಕ್ವಶನ್ ಆಗೈತಿ. ಶರಾವತಿ ನದಿಯ ತೀರದಲ್ಲಿ ಕಂಡುಬರುತ್ತೆ ಹೊನ್ನಾವರ ಬಂದರು. ಹೊನ್ನಾವರ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದ್ರೆ ಶರಾವತಿ. ಶರಾವತಿ ನದಿ ಎಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ತೈತಿ ಕೇಳಿದಾಗ ಹೊನ್ನಾವರ ಬಳಿ ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತೈತಿ. ಹೊನ್ನಾವರ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದಾಗ ಶರಾವತಿ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ಇದು ನೋಡ್ರಿ, ಬೇಲಿಕೆರೆ ಬಂದರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಹೊನ್ನಾವರ, ಮಂಕಿ, ಭಟ್ಕಳ ಇವೆಲ್ಲ ಏನಪ್ಪ ಅಂದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತವೆ. ಇಂಪಾರ್ಟೆಂಟ. ನೆಕ್ಸ್ಟ್ ಪಶ್ಚಿಮ ಘಟ್ಟಗಳು. ಕರ್ನಾಟಕ ಭೂಸ್ವರೂಪಗಳಲ್ಲಿ ಎರಡನೇ ಭಾಗ ಪಶ್ಚಿಮ ಘಟ್ಟಗಳು ಇಂಪಾರ್ಟೆಂಟ್, ಅಥವಾ ಮಲೆನಾಡು ಅಂತ ಕರಿತೀವಿ. ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳನ್ನು ಮಲೆನಾಡು ಅಂತ ಕರಿತೀವಿ. ನೋಡಿ, ಕರ್ನಾಟಕ ಸಾರಿ ಇನ್ನೊಂದು ಹೆಸರಿಂದ ಕರೆಯಲಾಗುತ್ತೆ, ಸಹ್ಯಾದ್ರಿ ಎಂದು ಕರೆಯಲಾಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಪಶ್ಚಿಮ ಘಟ್ಟಗಳನ್ನು ಏನಂತ ಕರೆಯಲಾಗುತ್ತೆ? ಸಹ್ಯಾದ್ರಿ, ಇನ್ನೊಂದು ಮಲೆನಾಡು ಅಂತ ಕರೆಯಲಾಗುತ್ತೆ. ಸದಾ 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 ಏನಪ್ಪ ಅಂತಂದ್ರೆ ಮಳೆ ಆಗುವುದರಿಂದ ಇದನ್ನು ಮಲೆನಾಡು ಅಂತ ಕರಿತೀವಿ. ಹೌದಾ? ಕರ್ನಾಟಕ ರಾಜ್ಯದಲ್ಲಿ ಪಶ್ಚಿಮ ಘಟ್ಟಗಳ ಒಟ್ಟು ಉದ್ದ 650 ಕಿಲೋಮೀಟರ್ ಇಂಪಾರ್ಟೆಂಟ. ಕರ್ನಾಟಕದಲ್ಲಿ ಒಟ್ಟು ಪಶ್ಚಿಮ ಘಟ್ಟಗಳ ಉದ್ದ 650 ಕಿಲೋಮೀಟರ್. ಅಗಲ ಅಂತ ಕೇಳಿದಾಗ 50ರಿಂದ 76 ಕಿಲೋಮೀಟರ್ ಅಗಲವನ್ನು ಹೊಂದೈತಿ. ನೋಡ್ರಿ, ಇದು ಪಶ್ಚಿಮ ಘಟ್ಟಗಳು ಪಶ್ಚಿಮದಲ್ಲಿ ಕರಾವಳಿ, ಪೂರ್ವದಲ್ಲಿ ಮೈದಾನದ ಮಧ್ಯದಲ್ಲಿ ಕಂಡುಬರ್ತವೆ. ಅದು ಪಶ್ಚಿಮ ಘಟ್ಟಗಳು. ಈ ಪಶ್ಚಿಮ ಘಟ್ಟಗಳ ಸರಾಸರಿ ಎತ್ತರ ಸಾಗರ ಮಟ್ಟದಿಂದ ಅಂತ ಕೇಳಿದಾಗ 900ರಿಂದ 1500 ಮೀಟರ್ ಎತ್ತರದವರೆಗೆ ಕಂಡುಬರ್ತವೆ ಪಶ್ಚಿಮ ಘಟ್ಟಗಳು ಕರ್ನಾಟಕದಲ್ಲಿ. ಈ ಪಶ್ಚಿಮ ಘಟ್ಟಗಳು ಯಾವ್ಯಾವ ಜಿಲ್ಲೆಯಲ್ಲಿ ಹರಡಿಕೊಂಡು ಗೊತ್ತ ಸ್ನೇಹಿತರೆ? ಇಂಪಾರ್ಟೆಂಟ. ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು. ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಈ ಪಶ್ಚಿಮ ಘಟ್ಟಗಳು ಹರಡಿಕೊಂಡವ. ಇಂಪಾರ್ಟೆಂಟ. ನೆಕ್ಸ್ಟ್ ನೋಡಿ, ಆಗುಂಬೆ. ಈ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವಂಥ ಕರ್ನಾಟಕದ ಪ್ರಸಿದ್ಧವಾದ ಒಂದು ಸ್ಥಳ ಆಗುಂಬೆ. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೆದುಕೊಳ್ಳುವ ಸ್ಥಳ ಯಾವುದಂದ್ರೆ ಆಗುಂಬೆ. ಆಗುಂಬೆಯು ಸೂರ್ಯಾಸ್ತಮದ ಮೂಡುವ ಸುಂದರ ತಾಣವಾಗಿದೆ. ನೋಡಿ, ಆಗುಂಬೆಯು ಸೂರ್ಯಾಸ್ತ ಮೂಡುವ ಸುಂದರ ತಾಣ ಯಾವುದಾಗಿರುತ್ತೆ ಅಂದ್ರೆ ಆಗುಂಬೆ. ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಆಗುಂಬೆ ಅಂತಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಆಗುಂಬೆಯನ್ನು ಕಳಿಂಗ ಸರ್ಪಗಳ ರಾಜಧಾನಿ ಎಂದು ಕರೆಯಲಾಗುತ್ತೆ. ಇಂಪಾರ್ಟೆಂಟ್. ಅತಿ ಹೆಚ್ಚು ಕಳಿಂಗ ಸರ್ಪಗಳು ಕಂಡುಬರುವುದಿಲ್ಲ ಅಂತಂದಾಗ ಆಗುಂಬೆಯಲ್ಲೇ ಕಂಡುಬರ್ತಾವೆ ಅತಿ ಹೆಚ್ಚು ಕಾಳಿಂಗ ಸರ್ಪಗಳು. ಆಗುಂಬೆಯಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳ ಸಂಶೋಧನಾ ಕೇಂದ್ರವಿದೆ. ಇಂಪಾರ್ಟೆಂಟ್ ನೋಡಿ, ನಿತ್ಯ ಹರಿದ್ವರ್ಣ, ಭಾರತದ ನಿತ್ಯ ಹರಿದ್ವರ್ಣ ಕಾಡುಗಳ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡುಬರ್ತದೆ ಕೇಳಿದಾಗ ಆಗುಂಬೆಯಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ ಆಗುಂಬೆ. ನೆಕ್ಸ್ಟ್ ನೋಡಿ, ಪಶ್ಚಿಮ ಘಟ್ಟಗಳಲ್ಲಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ನೋಡ್ರಿ. ಪಶ್ಚಿಮ ಘಟ್ಟಗಳಲ್ಲಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದಂದ್ರೆ ಮುಳ್ಳಯ್ಯನಗಿರಿ. ಒಟ್ಟು ಎತ್ತರ 1930 ಮೀಟರ್ ಆಗ್ಬೇಕು ಸ್ನೇಹಿತರೆ, 1930 ಮೀಟರ್. ಬುಕ್ನಲ್ಲಿ 1913 ಮೀಟರ್ ಅಂತೇಳಿ ಕೊಟ್ಟಾರ. ನೆಕ್ಸ್ಟ್, ಪಶ್ಚಿಮ ಘಟ್ಟಗಳಲ್ಲಿ ರಾಜ್ಯದ ಅತಿ ತಗ್ಗಾದ ಭಾಗ ಯಾವುದಂತ ಕೇಳ್ತಾನೆ ಸ್ನೇಹಿತರೆ, ಇಂಪಾರ್ಟೆಂಟ. ಭೀಮೇಶ್ವರ ಕಣಿವೆ. ಭೀಮೇಶ್ವರ ಕಣಿವೆ ನೋಡಿ, ರಾಜ್ಯದ ಅತ್ಯಂತ ತಗ್ಗಾದ ಭಾಗ ಯಾವತ್ತಂದ್ರೆ ಭೀಮೇಶ್ವರ ಕಣಿವೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಪಶ್ಚಿಮ ಘಟ್ಟಗಳಲ್ಲಿ ರಾಜ್ಯದ ಅತಿ ತಗ್ಗಾದ ಭಾಗವಾದ ಭೀಮೇಶ್ವರ ಕಣಿವೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಸಮುದ್ರ ಮಟ್ಟದಿಂದ 86 ಮೀಟರ್ ಅಷ್ಟೇ ಎತ್ತರದಲ್ಲಿ ಕಂಡುಬರ್ತೈತಿ ಅದು ಭೀಮೇಶ್ವರ ಕಣಿವೆ, ಇಂಪಾರ್ಟೆಂಟ್. ನೆಕ್ಸ್ಟ್, ಇದೇ ಪಶ್ಚಿಮ ಘಟ್ಟಗಳಲ್ಲಿ ಘಾಟ್ಗಳು ಕಂಡುಬರ್ತವೆ ಸ್ನೇಹಿತರೆ. ಈ ಪಶ್ಚಿಮ ಘಟ್ಟಗಳಲ್ಲಿ ಘಾಟ್ಗಳು ಕಂಡುಬರ್ತವೆ ಯಾವತ್ತಂದ್ರೆ ಚಾರ್ಮುಡಿ ಘಾಟ್, ಶಿರಾಡಿ ಘಾಟ್, ಆಗುಂಬೆ ಘಾಟ್, ಹುಲಿಕಲ್ ಘಾಟ್, ಸಂಪಾಂಜೆ ಘಾಟ್, ದೇವಿಮನಿ ಘಾಟ್, ಬಿಸಿಲೆ ಘಾಟ್. ಇವುಗಳ ಮೇಲೆ ಹಲವಾರು ಬಾರಿ ಕ್ವಶನ್ ಆಗೈತೆ ಸ್ನೇಹಿತರೆ, ಇಂಪಾರ್ಟೆಂಟ್, ಭಾಳ ಸತಿ ರಿಪೀಟ್ ಆಗೈತೆ ಈ ಕ್ವಶನ್ಗಳು. ಚಾರ್ಮುಡಿ ಘಾಟ್ ನೋಡಿ ಸ್ನೇಹಿತರೆ, ಚಾರ್ಮುಡಿ ಘಾಟ ಚಿಕ್ಕಮಗಳೂರು ಟು ಮಂಗಳೂರು. ಚಾರ್ಮುಡಿ ಘಾಟ ಯಾವ ಜಿಲ್ಲೆಗಳ ಮಧ್ಯೆ ಸಂಪರ್ಕವನ್ನು ಕಲ್ಪಿಸ್ತದೆ ಕೇಳಿದಾಗ ಚಿಕ್ಕಮಗಳೂರು ಟು ಮಂಗಳೂರನ್ನು ಸಂಪರ್ಕ ಮಾಡ್ತೈತಿ. ನೆಕ್ಸ್ಟ್ ಶಿರಾಡಿ ಘಾಟ್ ಅಂತ ಬರ್ತೈತಿ. ಇದು ಹಾಸನ ಜಿಲ್ಲೆಯಿಂದ ಸಕಲೇಶ್ಪುರ, ಸಕಲೇಶ್ಪುರದಿಂದ ಮಂಗಳೂರಿಗೆ ಸಂಪರ್ಕವನ್ನು ಮಾಡ್ತೈತಿ. ಶಿರಾಡಿ ಘಾಟ ಹಾಸನ್ ಟು ಸಕಲೇಶ್ಪುರ, ಸಕಲೇಶ್ಪುರ ಟು ಮಂಗಳೂರು ಅಂತೇಳಿ ಸಂಪರ್ಕವನ್ನು ಮಾಡ್ತೈತಿ. ನೆಕ್ಸ್ಟ್ ಆಗುಂಬೆ ಘಾಟ ಇಂಪಾರ್ಟೆಂಟ, ಶಿವಮೊಗ್ಗ ಜಿಲ್ಲೆ ಉಡುಪಿ, ಶಿವಮೊಗ್ಗದಿಂದ ಉಡುಪಿಯನ್ನು ಸಂಪರ್ಕ ಮಾಡುವುದನ್ನ ಆಗುಂಬೆ ಘಾಟ. ಹುಲಿಕಲ್ ಘಾಟ, ಹುಲಿಕಲ್ ಘಾಟ ಶಿವಮೊಗ್ಗ ಟು ಕುಂದಾಪುರವನ್ನು ಸಂಪರ್ಕ ಮಾಡ್ತೈತಿ. ಹುಲಿಕಲ್ ಘಾಟ ಮಾಡ್ತದೆ ಶಿವಮೊಗ್ಗ ಟು ಕುಂದಾಪುರ. ಈ ಕುಂದಾಪುರ ಕೊಡಲಿಲ್ಲ ಅಂದ್ರೆ ಉಡುಪಿ ಹಾಕಿ ಬನ್ನಿ ಸ್ನೇಹಿತರೆ. ಕುಂದಾಪುರ ಪ್ರಸ್ತುತ ಉಡುಪಿ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಹುಲಿಕಲ್ ಘಾಟ ಶಿವಮೊಗ್ಗ ಟು ಕುಂದಾಪುರ. ನೆಕ್ಸ್ಟ್ ಸಂಪಾಜೆ ಘಾಟ್ ಇಂಪಾರ್ಟೆಂಟ್, ದಕ್ಷಿಣ ಕನ್ನಡ ಜಿಲ್ಲೆ ಮಾಣೆಯಿಂದ ಮೈಸೂರುವರೆಗೆ ಸಂಪರ್ಕವನ್ನು ಕಲ್ಪಿಸ್ತೈತಿ ಸಂಪಾಜೆ ಘಾಟ. ನೆಕ್ಸ್ಟ್ ದೇವಿಮನೆ ಘಾಟ ಕುಮಟಾ ಟು ಸಿರ್ಸಿಗೆ, ಹೌದಾ? ಕುಮಟಾ ಟು ಸಿರ್ಸಿಯನ್ನು ಕನೆಕ್ಟ್ ಮಾಡ್ತೈತೆ ಯಾವುದು? ದೇವಿಮನೆ ಘಾಟ. ಬಿಸಿಲೆ ಘಾಟ್ ಇಂಪಾರ್ಟೆಂಟ, ಕುಕ್ಕೆ ಸುಬ್ರಹ್ಮಣ್ಯಂ ಟು ಸಕಲೇಶ್ಪುರ, ಹೌದಾ? ಇತ್ತೀಚೆಗೆ ಕರ್ನಾಟಕ ರಾಜ್ಯ ಏನು ಮಾಡಿದೆ ಅಂತಂದಾಗ ಇಲ್ಲಿ ಆನೆ ಕಾರಿಡಾರ್ ಯೋಜನೆಯನ್ನು ಆರಂಭ ಮಾಡೈತೆ. ಇಲ್ಲಿ ಬಿಸಿಲೆ ಘಾಟ್ನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಟು ಸಕಲೇಶ್ಪುರವನ್ನು ಕನೆಕ್ಟ್ ಮಾಡ್ತೈತೆ ನೋಡಿ ಸ್ನೇಹಿತರೆ, ಬಿಸಿಲೆ ಘಾಟ ಇಂಪಾರ್ಟೆಂಟ್. ಇಷ್ಟು ಘಾಟ್ಗಳ ಬಗ್ಗೆ ಗೊತ್ತಿರಬೇಕು ಸ್ನೇಹಿತರೆ. ಈ ಪಶ್ಚಿಮ ಘಟ್ಟಗಳ ಸಂಬಂಧಪಟ್ಟ ಕೆಲವೊಂದು ಸಮಿತಿಗಳು ಬರ್ತವೆ ಸ್ನೇಹಿತರೆ, ಇಂಪಾರ್ಟೆಂಟ್. ಮತ್ತು ಇದು ಯಾವ ವರ್ಷದಲ್ಲಿ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಂಡೈತೆ ಅಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ. ನೋಡಿರಿ, 2012 ಜುಲೈ 12ರಂದು ನೋಡಿ, 2012 ಜುಲೈ 12ರಂದು ಪಶ್ಚಿಮ ಘಟ್ಟಗಳು ಯುನೆಸ್ಕೋದ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದವು. ನೋಡ್ರಿ, ಪಶ್ಚಿಮ ಘಟ್ಟಗಳು ಯಾವ ವರ್ಷದಲ್ಲಿ ಯುನೆಸ್ಕೋ ಸೇರುತ್ತಂದ್ರೆ 2012 ಜುಲೈ 12ರಂದು, ಜುಲೈ 12ರಂದು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಳ್ತವೆ. ಇದೊಂದು ಹಾಟ್ಸ್ಪಾಟ್ ಮತ್ತು ಜೈವ ವೈವಿಧ್ಯತೆ ತಾಣ, ಅದು ಪಶ್ಚಿಮ ಘಟ್ಟವಾಗಿದೆ. ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಕೆಲವೊಂದಿಷ್ಟು ಸಮಿತಿಗಳನ್ನು ನೇಮಕ ಮಾಡಲಾಗುತ್ತೆ ಸ್ನೇಹಿತರೆ. ಯಾವತ್ತಂದ್ರೆ ಕಸ್ತೂರಿ ರಂಗನ್ ಸಮಿತಿ, ಮಾಧವ್ ಗಾಡ್ಗಿಲ್ ಸಮಿತಿ ಮತ್ತು ಇತ್ತೀಚೆಗೆ ಕರ್ನಾಟಕ ಸರ್ಕಾರ ನೇಮಕ ಮಾಡಿದ್ದು ಯಾವುದಂದಾಗ ಚಂದ್ರಶೇಖರಯ್ಯ ಸಮಿತಿ. ನೆಕ್ಸ್ಟ್ ಬಂದಿದ್ದು ಯಾವುದಂದಾಗ ಸಂಜಯ್ ಕುಮಾರ್ ಸಮಿತಿ. ನೋಡ್ರಿ, ಕೇಂದ್ರ ಸರ್ಕಾರ ಸಂಜಯ್ ಕುಮಾರ್ ಸಮಿತಿಯನ್ನು ಇತ್ತೀಚೆಗೆ ನೇಮಕ ಮಾಡೈತಿ 2022 ಜೂನ್ 8ರಂದು. ಕರ್ನಾಟಕ ರಾಜ್ಯ ನೇಮಕ ಮಾಡಿದ್ದು ಚಂದ್ರಶೇಖರ್ ಸಮಿತಿ, ಚಂದ್ರಶೇಖರಯ್ಯ ಸಮಿತಿ ಅಂತೇಳಿ. ಇಷ್ಟು ಪಶ್ಚಿಮ ಘಟ್ಟಗಳ ಬಗ್ಗೆ ಗೊತ್ತಿರಲಿ ಸ್ನೇಹಿತರೆ. ಈ ಭಾಗದಲ್ಲಿ ಪಶ್ಚಿಮ ಘಟ್ಟಗಳು ಕಾಣಬರ್ತವೆ, ಹೌದಾ? ಯಾವ್ಯಾವ ಜಿಲ್ಲೆಗಳಲ್ಲಿ? ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ. ಮುಂದೇನಂತಂದಾಗ ನೋಡ್ರಿ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹರಡಿಕೊಂಡವು ಯಾವ ಪಶ್ಚಿಮ ಘಟ್ಟಗಳು. Thank you ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.